ಬಾಯ್ಲ್ ಆಗ್ತಾ ಇದೆ, ಬರೀ ಇವ್ರು ಭಾಷಣ ಮಾಡ್ತಾ ಇದ್ದಾರೆ ಇಲ್ಲಿ ಕುತ್ಕೊಂಡು ಎ ಸಿ ರೂಮಲ್ಲಿ ಅಂತ. ಡೆಫಿನೆಟ್ಲಿ ಇವತ್ತು ಎಂಟು ಗಂಟೆ ಆದರೂ ಕೂಡ ಎರಡು ಸಂಸ್ಥೆಗಳಿದ್ವಿ ನಾವಿಲ್ಲಿ, I F T and I I T. We pledge for you. It is not for any government regulations, rules ಅಲ್ಲ. ಆ ಚೌಕಟ್ಟು ಮೀರಿ ರೈತನಿಗೆ ಏನು ಮಾಡಬೇಕು ಅನ್ನೋದ್ರ ಬಗ್ಗೆ ಒಂದು ನಿರ್ಧಾರ, ನಿರ್ಣಯಗಳನ್ನ ತಗೊಳ್ಳಿಕ್ಕೆ ಇವೆರಡು ಸಂಸ್ಥೆಗಳು ಬದ್ಧರಾಗಿದ್ದಾವೆ. ಜೊತೆಗೆ ಈಗಾಗಲೇ ಆಯುಕ್ತರು ಸಾಕಷ್ಟು ಪ್ರಶಂಸೆ ಮಾಡಿದರು, ತಮ್ಮ ರೈತರಾಗಿ ತಮ್ಮ ಅನುಭವಗಳನ್ನು ಹಂಚಿಕೊಂಡ್ರು. ಇದು ಸಾಯಿಲ್ ಬೈಂಡರ್ ಇದೆ, ಸಾಯಿಲ್ ಅಂಡ್ ಮಾಯಿಶ್ಚರ್ ಕನ್ಸರ್ವೇಷನ್ ಮಾಡ್ತದೆ ಅಂತ. ಇಂಥ ಒಂದು ಬೆಳೆಯನ್ನ ರೈತರು ನಾವೆಲ್ಲ ಸೇರಿದ್ರೆ ಬಹುಶಃ ಒಂದು ಉನ್ನತ ಮಟ್ಟಕ್ಕೆ ಒಯ್ಲಿಕ್ಕೆ ಸಾಧ್ಯ ಆಗುತ್ತೆ. ಈ ಒಂದು ಕಾರ್ಯಾಗಾರ ಮಾಡಿದಕ್ಕೆ ಒಂದು ಎಲ್ಲೋ ಒಂದು ಕಡೆ ಪ್ರತಿಫಲ ಸಿಗ್ತದೆ ಅನ್ನೋ ಭಾವನೆ ನನಗಿದೆ. ಹಾಗಾಗಿ ನಮ್ಮ ಇಲಾಖೆ ಹಿರಿಯ ಅಧಿಕಾರಿಗಳು ಈ ಒಂದು ಕಾರ್ಯಕ್ರಮ ಮಾಡಬೇಕಾದ್ರೆ ಇವ್ರನ್ನ ಎಲ್ಲ ಸೇರಿಸ್ಕೊಂತೀವಿ ನಮ್ಮ I I ಟಿಯಲ್ಲಿ. ನಮ್ಮ ವೆಂಕಟರಾಮರೆಡ್ಡಿ ಸರು, ರಾಮೇಗೌಡ ಸರು, ಇವರೆಲ್ಲ ಇಲ್ಲ ಇಲಾಖೆಯಲ್ಲಿ ನಮ್ಮ ಬರಕ್ಕೆ ಕಾಲಿಡಕ್ಕೆ ಜಾಗ ಇರಲ್ಲ. ಅವ್ರ ಮೂಲಕ ನಾವು ಕಮಿಷನರ್ ಹತ್ರ, ಡೈರೆಕ್ಟರ್ ಹತ್ರ ನೇರವಾಗಿ ಎಂಟ್ರಿ ತಗೋತೀವಿ. ಯಾಕಂದ್ರೆ ಅವ್ರು ಯಾವಾಗಲೂ ಬೆಳಗಿಂದ ಸಾಯಂಕಾಲದವರೆಗೆ ಟೆನ್ಷನ್ ಆಗಿರ್ತಾರೆ. ಇಲ್ಲ ವಿ ಸಿ ಇರ್ತದೆ, ಇಲ್ಲ ಮಿನಿಸ್ಟರ್ ಮೀಟಿಂಗ್ ಇರ್ತದೆ, ಇಲ್ಲ ಸೆಕ್ರೆಟರಿ ಕರೀತಿರ್ತಾನೆ, ಇಲ್ಲ ಡೆವಲಪ್ಮೆಂಟ್ ಕಮಿಷನರ್ ಮೀಟಿಂಗ್, ಇವು ಇರದೆ ಯಾವತ್ತೂ ಇರಲ್ಲ ಅವ್ರು. ಅಂತ ಒತ್ತಡದಲ್ಲಿ ಕೂಡ ಇಷ್ಟು ಸಮಯವನ್ನು ಕೊಟ್ಟು ಇಲಾಖೆ ಅಧಿಕಾರಿಗಳು ಹೇಳಿದಾಗೇನೆ ಅವ್ರ ಭಾಷೆಯಲ್ಲಿ ಹೇಳ್ಬೇಕಂದ್ರೆ ಅವರೊಬ್ರು ಸಿದ್ದೇಶ್ವರ ಸ್ವಾಮಿಗಳಿದ್ದಂಗೆ. ಬಿಜಾಪುರದಲ್ಲಿ ನೋಡಿದಾರಲ್ಲ, ಅವ್ರಿಗೆ ಜೋಬ್ ಇರಲಿಲ್ಲ, ಇವ್ರಿಗೆ ಜೋಬ್ ಇದಾವೆ. ಜೋಬ್ ಯಾಕಿದಾವ ಅಂದ್ರೆ ಅವ್ರ ಪೇಪರ್ಗಳು ಇರ್ತಾರೆ, ಪ್ರೋಗ್ರೆಸ್ ರಿಪೋರ್ಟ್ಸ್ಗಳೆಲ್ಲ ಮನೆಗೆ ಒಯ್ದು ಮತ್ತೆ ಬೆಳಗ್ಗೆ ರೆಡಿ ಆಗಿ ಬರ್ಬೇಕು ಅಂತ ಒಬ್ಬ ದಿವ್ಯ ಅಧಿಕಾರಿ ನಮಗೆ ಸಿಕ್ಕಿದ್ದಾರೆ. ಹಾಗಾಗಿ ಇದು ಕೃಷಿ ಇಲಾಖೆದಾದ್ರೆ ಈ ಬೆಳೆ ಅವರ ಮೂಲಕ ನಾವೆಲ್ಲರೂ ಸೇರಿ, ಅರಣ್ಯ ಅಧಿಕಾರಿಗಳು ರಿಟೈರ್ಡ್ ಇದ್ದಾರೆ, ಅವ್ರು ಮಾಡಿಲ್ಲ ಅಂತ ಕೈ ಚಿಕ್ಕೋತಾರೆ. ಇವತ್ತು ಡೆಫಿನೆಟ್ಲಿ ನೀವೆಲ್ಲ ಸಾಕಷ್ಟು ಅವ್ರು ಟ್ಯಾಕಲ್ ಮಾಡಿದ್ರಿ. ಇವತ್ತು ಇದಕ್ಕೊಂದು ಅಂತಿಮ ರೂಪರೇಷೆ ಕೊಡ್ತಕ್ಕಂಥ ಜವಾಬ್ದಾರಿ ನಮ್ಮ ಹಿರಿಯ ಅಧಿಕಾರಿಗಳ ಮೇಲಿದೆ. ಜೊತೆಗೆ ಇಲ್ಲಿ ನಮ್ಮ ಆಯುಕ್ತರು, ಜಲಾನಯನ ಅಭಿವೃದ್ಧಿ ಆಯುಕ್ತರು ಕೂಡ ಸಾಕಷ್ಟು ಅವ್ರು ಎರಡು ಲಕ್ಷ ಅನುದಾನ ಕೊಟ್ಟಿದ್ದಾರೆ ಇವತ್ತು ನಮಗೆ. ಈ ಒಂದು ಹಾಲ್ ತಗೊಂಡು ಇವತ್ತು ಭವ್ಯವಾಗಿ ಈ ಒಂದು ಕಾರ್ಯಕ್ರಮ ಮಾಡಿ ನಿಮಗೆ ಅತ್ಯುತ್ತಮವಾದ ಆಹಾರವನ್ನು ಕೊಡ್ತಾ ಇದ್ದೀವಿ. ಸಾಯಂಕಾಲವರೆಗೂ ಇದ್ದು ತಾವು ತಮ್ಮ ಅನಿಸಿಕೆಗಳನ್ನ, ಯಾಕಂದ್ರೆ ಇಂಟರಾಕ್ಷನ್ ಸೆಷನ್ ಮಧ್ಯಾಹ್ನ ಇರೋದು, ಬರೀ ಭಾಷಣಗಳೆಲ್ಲ, ನಿಮ್ಮ ಅನುಭವಗಳನ್ನು ಕೂಡ ಹಂಚಲಿಕ್ಕೆ ರೈತರಿಗೆ ವಿಪುಲವಾದ ಅವಕಾಶಗಳನ್ನು ಕೊಡ್ತೀವಿ. ಹಾಗಾಗಿ ಈ ಕಾರ್ಯಕ್ರಮ ಯಶಸ್ವಿ ಆಗಲಿಕ್ಕೆ ಈ ಬೆಳಗಿನ ಇನಾಗ್ರೇಷನ್ಗೆ ಬಂದಂಥ ಎಲ್ಲ ಹಿರಿಯ ಅಧಿಕಾರಿಗಳಿಗೂ ವಂದಿಸಲಿಕ್ಕೆ ನಮ್ಮ ಉಪಾಧ್ಯಕ್ಷರು ಬರ್ತಾರೆ. ಊಟದ ನಂತರ ವಿಸ್ತೃತವಾದ ಚರ್ಚೆ ಇರ್ತದೆ. ದಯವಿಟ್ಟು ಎಲ್ಲರೂ ಕೂಡ ಶಾಂತ ರೀತಿಯಿಂದ ಈ ಒಂದು ಕಾರ್ಯಕ್ರಮ ಯಶಸ್ವಿಗೊಳಿಸಬೇಕಂತ ಹೇಳಿ ನಮ್ಮ ಸಂಸ್ಥೆ ಪರವಾಗಿ ಹಾಗೂ I F T ಪರವಾಗಿ ಕೂಡ ಮತ್ತೊಮ್ಮೆ ತಮಗೆ ಕೋರ್ತಾ ಇದ್ದೀನಿ.
ಆ, ಇಲ್ಲಿವರೆಗೆ ವೇದಿಕೆಯಲ್ಲಿ ಆಸೀನರಾಗಿರುವಂತ ಅಟ್ ಪ್ರೆಸೆಂಟ್ ನಮ್ಮ ಎಲ್ಲ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ಆಯುಕ್ತರಾದ ಪಾಟೀಲ್ ಸಾಹೇಬ್ರವರೇ, ಹಾಗೆ ಈ ಒಂದು ಕಾರ್ಯಕ್ರಮಕ್ಕೆ ಮೆರಗನ್ನು ನೀಡಿದಂತ, ವಿಶೇಷ ಸಂಚಿಕೆ ಬಿಡುಗಡೆ ಮಾಡಿದಂತಹ ಆ ಅಧ್ಯಕ್ಷರು ಅಜಯ್ ಮಿಶ್ರಾ ಸರ್ ಅವರೇ, ಕೃಷಿ ಅರಣ್ಯ ರೈತರ ಮತ್ತು ತಂತ್ರಜ್ಞರ ಸಂಸ್ಥೆ ಬೆಂಗಳೂರು. ಹಾಗೇನೆ ಈ ಕಾರ್ಯಕ್ರಮಕ್ಕೆ ಮತ್ತೊಬ್ಬ ನಮ್ಮ ಬಿದಿರು ಸೊಸೈಟಿ ಆಫ್ ಇಂಡಿಯಾ ಒಳ್ಳೆ ಮಾಹಿತಿಯನ್ನು ನೀಡಿದಂತ ಪುನಾಟಿ ಶ್ರೀಧರ್ ಅವರೇ, ಹಾಗೇನೆ ವೇದಿಕೆಯಲ್ಲಿ ಆಸೀನರಾಗಿರುವ ನಮ್ಮ ಜಲಾನಯನ ಆ ನಿರ್ದೇಶಕರಾದ ಪದ್ಮಯ್ಯ ನಾಯ್ಕರವರೇ, ನಮ್ಮ ಸಂಸ್ಥೆಯ ಉಪಾಧ್ಯಕ್ಷರಾದ ಮಹೇಶಪ್ಪನವರೇ, ನಮ್ಮ ಕಾರ್ಯದರ್ಶಿಗಳಾದ ಕಮತಾರವರೇ, ಹಾಗೆ ಇಲ್ಲಿ ಬಂದಿರುವಂತ ನಮ್ಮ ಎಲ್ಲ ಆಡಳಿತ ಮಂಡಳಿ ಮಂಡಳಿಯ ಆ ಸದಸ್ಯರು, ಡೈರೆಕ್ಟ್ ನಿರ್ದೇಶಕರುಗಳೇ, ಹಾಗೆ ಇವತ್ತು ಬಹಳಷ್ಟು ಒಂದು ಮಿಕ್ಸ್ಡ್ ಏನದು ಗ್ರೂಪ್ ಅಂತ ಹೇಳ್ಬೋದು. ಈ ಕಡೆ ಅರಣ್ಯ ಬಂದಿದ್ದಾರೆ, ಪೊಲೀಸ್ ಇಲಾಖೆಯಿಂದ ಬಂದಿದ್ದಾರೆ, ರೈತರು ಬಂದಿದ್ದಾರೆ, ರೈತ ಸಂಘದವರು ನಮ್ಮ ಬೊರೈನವ್ರು ಇಲ್ಲೇ ಮುಂದೆ ಕೂತಿದ್ದಾರೆ, ಅದ್ರ ಶಾಲ್ ಹಾಕೊಂಡು ಅವರಿದ್ದಾರೆ, ಎಷ್ಟೊಂದು ಮೂರ್ತಿ ಸರ್ ಇದ್ದಾರೆ, ಶಿವಾನಂದ ಮೂರ್ತಿ ಸರ್, ನಮ್ಮ ಎಲ್ಲ ಅವ್ರ ಹತ್ರ ನಾವು ಹ್ಮ್ ಏನು ಕೆಲಸ ಮಾಡಿದವರು, ಸೊ ಎಲ್ಲ ಬಂದಿದ್ದಾರೆ. ಇದೊಂದು ವಿಶೇಷ ವಿನೂತನ ಅಂತಾನೆ ಹೇಳ್ಬೋದು. ಈ ಕಾರ್ಯಕ್ರಮ ನಿಜವಾಗ್ಲೂ ಕೂಡ ಇಲ್ಲಿವರೆಗೆ ಬಹಳ ಅಚ್ಚುಕಟ್ಟಾಗಿ ಒಂದು ಇನಾಗ್ರಿಕ ಇನಾಗ್ರಲ್ ಸೆಷನ್ ಏನು ಉದ್ಘಾಟನೆ ಸ್ವಲ್ಪ ತಡ ಆಯ್ತು ಅನ್ನೋದು ಹೊರತುಪಡಿಸಿದ್ರೆ ಆ, ಅತ್ಯಂತ ಒಂದು ಸಮಂಜಸವಾಗಿ ಈ ಕಾರ್ಯಕ್ರಮ ಹೊರಬಂತು. ಇದಕ್ಕೆಲ್ಲ ತಾವೆಲ್ಲ ಸ್ವಲ್ಪ ಕಾಯಿದ್ರಿ, ಆದ್ರೂ ಕೂಡ ಉತ್ತಮವಾಗಿ ಬಂದಿದೆ. ಆ ಇದಕ್ಕೆಲ್ಲ ನಾನು ತಮಗೆ ಧನ್ಯವಾದಗಳನ್ನ ಸಲ್ಲಿಸಲೇಬೇಕು. ಈಗಾಗಲೇ ಬಿದಿರು ಸೊಸೈಟಿ I mean ಬಿದಿರು ಬಗ್ಗೆ ಮಧ್ಯಾಹ್ನದಲ್ಲಿ ನಮ್ಮ ಈಗಾಗಲೇ ಕಮತರ ಅವ್ರು ಹೇಳ್ದಂಗೆ ಟೆಕ್ನಿಕಲ್ ಸೆಷನ್ಸ್ ಇದೆ. ದಯಮಾಡಿ ಊಟದ ನಂತರ ತಾವೆಲ್ಲ ಬರಬೇಕು, ಟೆಕ್ನಿಕಲ್ ಸೆಷನ್ ನ ಬಿದಿರು ಬೆಳೆ ಬಗ್ಗೆ ಕೇಳಬೇಕು. ಈಗಾಗಲೇ ಹೇಳಿದ್ರು ಹಸಿರು ಬಂಗಾರ ಐದಾರು ವರ್ಷ ಆದ ನಂತರ ಐವತ್ತರಿಂದ ಅರವತ್ತು ವರ್ಷ ಬೆಳೆ ಕೊಡುವಂಥದ್ದು ಯಾವುದು ಬೆಳೆ ಇಲ್ಲ. ನಾನು ಕೇಳಿದ ಹಾಗೆ ನಾನು ಅಗ್ರಿ ಅದು ನೋಡಿರುವಂತ ಒಂದು ವಿಷಯ ವಿಚಾರದಲ್ಲಿ ಬಹಳಷ್ಟು ಐವತ್ತರಿಂದ ಅರವತ್ತು ವರ್ಷ ಬೆಳೆ ಕೊಡ್ತದೆ. ಐದಾರು ವರ್ಷ ಸಾಕಿದ್ರೆ ಸಾಕು, ನಾವು ಮಕ್ಕಳನ್ನ ಎಷ್ಟು ವರ್ಷ ಸಾಕ್ತಿವಿ, ಅದರ ನಂತರ ಫಲ ಎಲ್ಲರಿಗೂ ಗೊತ್ತಿದೆ ಏನಾಗ್ತಾ ಇದೆ ಅಂತ. ಅಂತದ್ರಲ್ಲಿ ಬಿದ್ರನ್ನ ಐದಾರು ವರ್ಷ ಸಾಕಿದ್ರೆ ನಾವು ಬಹಳಷ್ಟು ಫಲ ಕೊಡ್ತದೆ, ಇನ್ಕಮ್ ಕೊಡ್ತದೆ, ಆದಾಯ ಕೊಡ್ತದೆ. ಮೋಸ್ಟ್ಲಿ ನನ್ಗನ್ಸಿದ್ದು ಡಬ್ಲಿಂಗ್ ಆಫ್ ಫಾರ್ಮರ್ಸ್ ಇನ್ಕಮ್ ಅಂತ ಏನು ನಾವು ಇತ್ತೀಚಿನ ದಿನಗಳಲ್ಲಿ ಬಹಳ ಮಾತಾಡ್ತಾ ಇದ್ದೀವಿ, ಅದರಲ್ಲಿ ಅದರಲ್ಲಿ ಇದನ್ನ ಇಶ್ಯೂನ ನಾವು ಡಬ್ಲಿಂಗ್ ಆಫ್ ಫಾರ್ಮರ್ಸ್ ಅಲ್ಲಿ ಆಫ್ ಇನ್ಕಮ್ ಅಲ್ಲಿ ಸೇರಿಸಬಹುದು ಇದನ್ನ. ಹಾಗೇನೆ ಇದನ್ನ ಸೆಕೆಂಡರಿ ಅಗ್ರಿಕಲ್ಚರ್ ಆಗು ಕೂಡ ತಗೋಬಹುದು ಅಂತ ಅನಿಸ್ತಾ ಇದೆ. ಒಂದಷ್ಟು ಬೆಳೆದ್ರೆ ಅವನ ಏನದು ವೇಸ್ಟ್ ಲ್ಯಾಂಡ್ ಇರ್ಬೋದು, ಮಾರ್ಷಿ ಲ್ಯಾಂಡ್ ಇರ್ಬೋದು, ಅವನ ಬದುಗಳಿರ್ಬೋದು, ಕೆರೆ ಅಂಗಳ ಇರ್ಬೋದು, ಗೋಮಾಳಗಳಿರ್ಬೋದು, ಗೌರ್ಮೆಂಟ್ ಲ್ಯಾಂಡ್ ಇರ್ಬೋದು, ಅಲ್ಲೆಲ್ಲ ಬೆಳೆದ್ರೆ ನಿಜವಾಗ್ಲೂ ಕೂಡ ತುಂಬಾ ಒಂದು ಅನುಕೂಲ. ಸರ್ ಹೇಳಿದ್ರು, ಆಕ್ಸಿಜನ್ ಹೆಚ್ಚಿಗೆ ನಮ್ಗೆ ಅಬ್ಸಾರ್ಪ್ಷನ್ ಆಗುತ್ತೆ, then ಬಿಡ್ತದೆ, then carbon will be absorbed ಅನ್ನೋದು ನಿಜವಾಗ್ಲೂ ಕೂಡ ಈ ಪ್ಲಾಂಟ್ ಬಿಟ್ರೆ ಯಾವುದನ್ನು ಕೂಡ ಅಷ್ಟು ಮಾಡೋದಿಲ್ಲ ಅನ್ನೋದು ಒಂದು ಈ ದಿನದ ವಿಚಾರದಲ್ಲಿ ನಮ್ಗೆ ಗೊತ್ತಾಗಿದೆ. ಸೊ ಇದನ್ನ ಎಲ್ಲ ನಾವು ಪ್ರಮೋಟ್ ಮಾಡ್ಬೇಕಾಗಿದೆ. ನಮ್ಮ I I T ಸಂಸ್ಥೆ ನಿಮ್ಗೆಲ್ಲ ಗೊತ್ತೇ ಇದೆ, ತಾವೆಲ್ಲ I I T ಸಂಸ್ಥೆಯಿಂದ ಬಂದಿದ್ದೀರಿ. I I T ಸಂಸ್ಥೆಯಲ್ಲಿ ಇರ್ತಕ್ಕಂಥ ಪ್ರತಿಯೊಬ್ಬ ಅಧಿಕಾರಿ ಇರ್ಬೋದು, I I T N ಇರ್ಬೋದು, ಅವರೆಲ್ಲ ಒಂದೊಂದು ಪುಸ್ತಕ ಇದ್ದಂಗೆ. ನಮ್ಮ I I ಟಿನೇ ಒಂದು ಲೈಬ್ರರಿ, ದೊಡ್ಡ ಲೈಬ್ರರಿ I I T ಸಂಸ್ಥೆ. ಪ್ರತಿಯೊಬ್ರು ಅಲ್ಲಿರೋಂಥ ಒಬ್ರು ಸದಸ್ಯರು ಲೈಬ್ರರಿ ಒಂದೊಂದು book we can store it. Store ಮಾಡಲ್ಲ, ಇಲ್ಲಿ ಬೇರೆ ಇಂಡಿವಿಜುವಲ್ ಆಗಿ ನಾವು ಸ್ಟೋರ್ ಮಾಡಿರ್ತೀವಿ, ಎಲ್ಲ ಸ್ಟೋರ್ ಆಗಿರುತ್ತೆ. ಸೊ ಇಂಥ ಒಂದು ಥಿಂಕ್ ಟ್ಯಾಂಕ್ ಇರುವಂತ ಸಂಸ್ಥೆ ಈ ದಿನ ಈ ಬಿದಿರು ಬೆಳೆ ಬಗ್ಗೆ ಆ ಕಾರ್ಯಕ್ರಮವನ್ನ ಆಯೋಜನೆ ಮಾಡಿದೀವಿ. ನಮ್ಮ ಹೇಳ್ದಂಗೆ ನಮ್ಮ ಎ ಬಿ ಪಾಟೀಲ್ ಸರ್ ಕಾರಣಕರ್ತರು ಅಂತ ಹೇಳ್ಬೋದು ಎಲ್ಲ ಇದಕ್ಕೆ ಅವರೇ ಇನಿಷಿಯೇಟರ್. ನಾವು ಸ್ವಲ್ಪ ಎಂ ಸಿ ಮೀಟಿಂಗ್ ಅಲ್ಲಿ ಯಾಕೆ ಬಿದಿರು ಬೆಳೆ ಎಲ್ಲ ತಂದು ಇಲ್ಲಿ ಇಂಟ್ರೊಡ್ಯೂಸ್ ಮಾಡ್ತಾರೆ, ಯಾರಿಗೂ ಸರಿಯಾಗಿ ಮಾಹಿತಿ ಇಲ್ಲ, ಸಂಸ್ಕರಣೆ ಇಲ್ಲ, ರೈತರು ಕ್ವಶನ್ ಮಾಡ್ತಾರೆ, ಬೇರೆಯವರೆಲ್ಲ ಕ್ವಶನ್ ಮಾಡಿದ್ರೆ ನಾವ್ ಹೆಂಗೆ ಆನ್ಸರ್ ಮಾಡೋದಿದು, ದಾರಿ ತೋರ್ಸೋದು ಹೆಂಗೆ ಅಂತ. ದಾರಿ ತೋರ್ಸಕ್ಕೇನೆ ಇದು ಇವತ್ತು ಓಪನ್ ಮಾಡಿರೋದು ಅಂತ ಅನಿಸ್ತಾ ಇದೆ ನನ್ಗೆ. Yes, we have open the door. ಇದ್ರ ಬಗ್ಗೆ ಬಹಳಷ್ಟು ಆ, ಏನು ಟೆಕ್ನಾಲಜಿ ಬಗ್ಗೆ ಮಾತಾಡ್ಬೇಕಾಗಿದೆ, ಇನ್ವೆನ್ಷನ್ಸ್ ಬಗ್ಗೆ ಮಾತಾಡ್ಬೇಕಾಗಿದೆ, ರಿಸರ್ಚ್ ಬಗ್ಗೆ ಮಾತಾಡ್ಬೇಕಾಗಿದೆ, ಮಾರ್ಕೆಟಿಂಗ್ ಬಗ್ಗೆ ಮಾತಾಡ್ಬೇಕಾಗಿದೆ ಮುಂದಿನ ದಿನಗಳಲ್ಲಿ. ಎಸ್, ಒಂದ್ಸಲ ಡೋರ್ ಓಪನ್ ಮಾಡಿದ್ಮೇಲೆ we have to ಅದನ್ನ ಮುಂದೆ ತಗೊಂಡು ಹೋಗ್ಬೇಕು, ದಾರಿ ತೋರಿಸ್ಬೇಕಾಗುತ್ತೆ ರೈತರಿಗೆ. ಬರೀ ಬೆಳೀರಿ ಅಂತ ಹೇಳೋದಲ್ಲ, ಗುಡ್ ಸೋರ್ಸ್ ಆಫ್ ಇನ್ಕಮ್ ಅನ್ನು ಕೂಡ ಮಾಡ್ಕೊಡ್ಬೇಕಾಗುತ್ತೆ.
ನಿಮಗೆಲ್ಲ ಗೊತ್ತಿರುವಂತೆ ಇವತ್ತಿನ ಬೆಳಗಿನಿಂದ ಒಂದು ಬಿದಿರು ಕೃಷಿ ಸಂಸ್ಕರಣೆ, ಮಾರುಕಟ್ಟೆ, ಮೌಲ್ಯವರ್ಧನೆ ಬಗ್ಗೆ ನಮ್ಮ ಸನ್ಮಾನ್ಯ ಕೃಷಿ ಸಚಿವರು ಬಂದು ಉದ್ಘಾಟನೆ ಮಾಡಿದ್ದಾರೆ. ನಂತರದಲ್ಲಿ ನಿವೃತ್ತ ಹಿರಿಯ ಅಧಿಕಾರಿಗಳು, ಕೃಷಿ ತಂತ್ರಜ್ಞರ ಸಂಸ್ಥೆ, I F T ಸಂಸ್ಥೆಗಳು ಹಾಗೂ ಬ್ಯಾಂಬೂ ಸೊಸೈಟಿ ಆಫ್ ಇಂಡಿಯಾ, ಇವು ಮೂರು ಸರ್ಕಾರೇತರ ಸಂಸ್ಥೆಗಳು, ಕೃಷಿ ಇಲಾಖೆ, ಜಲಾನಯನಾಭಿವೃದ್ಧಿ ಇಲಾಖೆ ಹಾಗೂ ಅರಣ್ಯ ಇಲಾಖೆ, ಒಟ್ಟು ಆರು ಸಂಸ್ಥೆಗಳ ಮೂಲಕ ಇವತ್ತು ಈ ಒಂದು ಬಿದಿರು ಕಾರ್ಯಾಗಾರವನ್ನು ಮಾಡಿದ್ದೀವಿ. ಮಧ್ಯಾಹ್ನದಲ್ಲಿ ತಾಂತ್ರಿಕ ಅಧಿವೇಶನ ಇರ್ತದೆ. ನುರಿತ ಭಾಷಣಕಾರರು ಬಂದಿದ್ದಾರೆ, ರೈತರ ಸಮಸ್ಯೆಗಳನ್ನ ಆಲಿಸಲಿಕ್ಕೆ ಬಂದಿದ್ದಾರೆ. ಸಾಕಷ್ಟು ರೈತರು ಈಗಾಗಲೇ ತಮ್ಮ ಜಮೀನಿನಲ್ಲಿ ಬಿದಿರನ್ನು ಮಾಡಿ ಅದಕ್ಕೆ ಮಾರುಕಟ್ಟೆ ಇಲ್ಲದೆ ಸಾಕಷ್ಟು ತೊಂದರೆಗಳನ್ನ ಅನುಭವಿಸ್ತಾ ಇದ್ದಾರೆ. ಹಾಗಾಗಿ I I T ಸಂಸ್ಥೆ ಮತ್ತು I F T ಸಂಸ್ಥೆಗಳು ಇದಕ್ಕೆ ಒಂದು ನಿರ್ದಿಷ್ಟವಾದ ರೂಪುರೇಷೆ ಕೊಟ್ಟು ರೈತರ ಆದಾಯವನ್ನು ವೃದ್ಧಿಸ್ತಕ್ಕಂಥ ಕಾರ್ಯಕ್ರಮವನ್ನು ಮಾಡಲಿಕ್ಕೆ ನಮ್ಮ I I T ಸಂಸ್ಥೆ ಲೀಡ್ ಸಂಸ್ಥೆಯಾಗಿ ಇವತ್ತು ಮಾಡ್ತಾ ಇದ್ದೀವಿ. ನಮ್ಮ ಉಪಾಧ್ಯಕ್ಷರು, ನಮ್ಮ ಅಧ್ಯಕ್ಷರು ಕೂಡ ಇದ್ದಾರೆ. ಅವರು ಕೂಡ ಈ ಒಂದು ಕಾರ್ಯಾಗಾರದ ಬಗ್ಗೆ ಎರಡು ಮಾತುಗಳನ್ನು ಹೇಳಲಿಕ್ಕೆ.
ಸರ್, ಇದು ಬಿದಿರು ಬೆಳೆಯೋದ್ರಿಂದ ರೈತರಿಗೆ ಏನು ಅನುಕೂಲ, ಏನು ಉಪಯೋಗ ಇದೆ?
ಬಿದಿರು ಬೆಳೆಯೋದ್ರಿಂದ ಫಸ್ಟ್ ಪರಿಸರ ಸಾಕಷ್ಟು ಆಕ್ಸಿಜನ್ ಕೊಡ್ತದೆ, ಇದು ಕಾರ್ಬನ್ ಡೈಆಕ್ಸೈಡ್ ತಗೋತದೆ. ಹಾಗಾಗಿ ಪರಿಸರದ ನಿರ್ಮಲವನ್ನು ಮಾಡ್ತಕ್ಕಂಥ ವ್ಯವಸ್ಥೆ ಈ ಒಂದು ಬೆಳೆಯಿಂದಿದೆ. ಜೊತೆಗೆ ರೈತರಿಗೆ ಆರ್ಥಿಕ ಆದಾಯ ವೃದ್ಧಿ ಮಾಡ್ಬೇಕಂದ್ರೆ ಬರೀ ಬೆಳೆದ್ರೆ ಆಗಲ್ಲ, ಅದಕ್ಕೆ ತಕ್ಕ ಮಾರುಕಟ್ಟೆ ಸಿಗಬೇಕು, ಅದಕ್ಕೆ ಮುಂದೆ ಸಂಸ್ಕರಣೆ ಮಾಡಬೇಕು, ಮೌಲ್ಯವರ್ಧನೆ ಮಾಡಲಿಕ್ಕೆ ಏನೇನು ಅವಕಾಶಗಳಿದ್ದಾವೆ ಸರ್ಕಾರದ ಮಟ್ಟದಲ್ಲಿ, ಆ ಒಂದು ವ್ಯವಸ್ಥೆಯನ್ನ ಇವತ್ತು ವಿಸ್ತೃತವಾಗಿ ಸಾಯಂಕಾಲ ಚರ್ಚೆ ಮಾಡ್ತಾ ಇದ್ದೀವಿ.
ಸರ್, ಈ ಬಿದಿರಲ್ಲಿ ತಯಾರು ಮಾಡ್ತಾರಲ್ಲ ಕ್ರಾಫ್ಟ್, ಅದೆಲ್ಲ ಏನೋ ಎಕ್ಸ್ಪೋರ್ಟ್ ಮಾಡಿಸೋದಕ್ಕೆ ಏನಾದ್ರು ಕ್ರಮಗೊಂಡಿದ್ದೀರಾ?
ಹ್ಮ್ ಆಗ್ತಾ ಇದೆ, ಎಕ್ಸ್ಪೋರ್ಟ್ ಆಗ್ತಾ ಇದೆ. ನೀವೆಲ್ಲ ಕೇಳಿದ್ರಿ ಬಹುಶಃ ಬೆಳಗ್ಗೆ ಎಲ್ಲ. ಈಗೇನು ಟರ್ಮಿನಲ್ ಟೂದಲ್ಲಿ ಇರ್ತಕ್ಕಂಥ ಏನು ಬಿದಿರು ಇದೆ ಅಲ್ಲ, ಅದು ಆಕ್ಚುಲಿ ಆಗಿರೋದೆಲ್ಲ ಅದು ಒಂದು one of the best airport ಅಂತೇಳಿ ಡಿಕ್ಲೇರ್ ಆಗಿದೆ ವರ್ಲ್ಡ್ ವೈಡ್. ಅದಕ್ಕೆಲ್ಲ ಬಿದಿರು ಯೂಸ್ ಮಾಡಿರೋದು. ಅನ್ಫಾರ್ಚುನೇಟ್ಲಿ ನಮ್ಮ ಡಾಕ್ಟರ್ ಎ ಬಿ ಪಾಟೀಲ್ ಸರ್ ಹೇಳಿದ್ರು, ಆ ಒಂದು ಬಿದಿರು ನಮ್ಮಲ್ಲಿ ಬೆಳೆದಂಥದ್ದಲ್ಲ, ಚೈನಾದಲ್ಲಿ, ಫಿಲಿಪೈನ್ಸಲ್ಲಿ ಬೆಳೆದಂಥದ್ದು. ಹಾಗೆ ಅಂತ ಒಂದು ಮೌಲ್ಯಯುತವಾದ ಬೆಳೆ ಬಿದಿರು ಬೆಳೆಯನ್ನು ಕೂಡ ನಮ್ಮ ರಾಜ್ಯದಲ್ಲಿ ಬೆಳಿಲಿಕ್ಕೆ ಇಲಾಖೆಗಳ ಮೂಲಕ, ಈ ಸಂಸ್ಥೆಗಳ ಮೂಲಕ ಮಾಡಲಿಕ್ಕೆ ಒಂದು ಕಾರ್ಯಾಗಾರವನ್ನು ಏರ್ಪಡಿಸಿದ್ದಾರೆ. ನಮ್ಮ ಅಧ್ಯಕ್ಷರು ಕೂಡ ಎರಡು
Thank you sir.
ತಂತ್ರಜ್ಞಾನ ಸಂಸ್ಥೆ ನಿಮಗೆಲ್ಲ ಗೊತ್ತೇ ಇದೆ, ಅದೊಂದು ಥಿಂಕ್ ಟ್ಯಾಂಕ್ ಇದ್ದಂಗೆ ನಮ್ಮ ಸಂಸ್ಥೆ. ಅಲ್ಲಿರ್ತಕ್ಕಂಥ ಪ್ರತಿಯೊಬ್ಬ ಸದಸ್ಯರು ಏನಿದ್ದಾರೆ ಎಲ್ಲ ಒಂದು ಪುಸ್ತಕ ಇದ್ದಾಗೆ. ಅಂತ ಒಂದು ಥಿಂಕ್ ಟ್ಯಾಂಕ್ ಸಂಸ್ಥೆ ಮುಖಾಂತರ ಈ ದಿನ ನಾವು ಬಿದಿರು ಆ ಒಂದು ಮೌಲ್ಯ ಮೌಲ್ಯ ಸಂಸ್ಕರಣೆ, ಅದರದ ಮಾರ್ಕೆಟ್ ಬಗ್ಗೆ, ಅದರ ಬೆಳೆ ಬೆಳೆಯೋದ್ರ ಬಗ್ಗೆ ಎಲ್ಲ ಒಂದು ಕಾರ್ಯಾಗಾರವನ್ನ ನಮ್ಮ ನಮ್ಮ ಕರ್ನಾಟಕ ಸರ್ಕಾರದ ಜನಪ್ರಿಯ ಕೃಷಿ ಮಂತ್ರಿಗಳಾದ ಚಲುವರಾಯಸ್ವಾಮಿ ಸಾಹೇಬ್ರವರಿಂದ ಈ ದಿನ ಉದ್ಘಾಟನೆ ಮಾಡಿದ್ರು. ಆ ಅವರು ಕೂಡ ಬಹಳಷ್ಟು ಏನು ಬಿದಿರು ಬೆಳೆಗಾರರು ಇವತ್ತು ಸಾಕಷ್ಟು ಸಂಖ್ಯೆಯಲ್ಲಿ ಬಂದಿದ್ರು, ಅಧಿಕಾರಿಗಳು ಬಂದಿದ್ರು, ಅರಣ್ಯ ಇಲಾಖೆಯವರು ಬಂದಿದ್ರು, ಕೃಷಿ ಇಲಾಖೆಯವರು ಬಂದಿದ್ರು, ಜಲಾನಯನ ಇಲಾಖೆ, ಹೀಗೆ ಮತ್ತೆ ಕೆಲವೊಂದು ಸಂಸ್ಥೆಗಳು I F T ಇರ್ಬೋದು, ಬಿದಿರು ಸೊಸೈಟಿ ಆಫ್ ಇಂಡಿಯಾ, ಸೊ ಈ ಥರ ಹಲವಾರು ಒಂದು ಸಂ ಇಲಾಖೆಗಳ ಸಹಯೋಗದೊಂದಿಗೆ ಈ ದಿನ ಕಾರ್ಯಕ್ರಮ ಹಮ್ಮಿಕೊಂಡಿದ್ದು ತುಂಬಾ ಯಶಸ್ವಿಯಾಗಿದೆ. ರೈತರು ಬಹಳ ಉತ್ಸುಕರಾಗಿದ್ದಾರೆ, ನಮ್ಮ ಸ ಅಧಿಕಾರಿಗಳು ಉತ್ಸುಕರಾಗಿದ್ದಾರೆ. ಈ ಬಿದಿರು ಬೆಳೆ ಏನು ಸುಮಾರು ಐವತ್ತು ಅರವತ್ತು ವರ್ಷ ಒಂದು ಬರುವಂತ ಬೆಳೆನ ಐದು ಆರು ವರ್ಷ ನಾವು ಸಲಹಿದ್ರೆ ಸುಮಾರು ಐವತ್ತು ವರ್ಷದವರೆಗೂ, ಐವತ್ತು ಅರವತ್ತು ವರ್ಷದವರೆಗೂ ಕೂಡ ಆ, ಒಂದು ಆದಾಯವನ್ನ ಪಡಿಬೋದು. ಏನು ಖರ್ಚಿರೋದಿಲ್ಲ, ಮೇಂಟೆನೆನ್ಸ್ ಇರೋದಿಲ್ಲ, ಹೆಚ್ಚಿಗೆ ಏನು ಅದ್ರ ಬಗ್ಗೆ ಆ, ಏನು ಮೇಂಟೆನೆನ್ಸ್, ಏನು ನಿಗಾ ಮ್ಯಾನೇಜ್ಮೆಂಟ್ ಇರೋದಿಲ್ಲ. ಅಂತ ಬೆಳೆನ ನಾವು ಈಗ ಉತ್ತೇಜನ ಮಾಡಬೇಕಾಗಿದೆ. ಇದು ಎಲ್ಲ ಪ್ರಕೃತಿನಲ್ಲಿ ನೈಸರ್ಗಿಕವಾಗಿ ದೊರೆಯುವಂಥದ್ದು. ಇದೆಲ್ಲ ನಾವು ನಾವೇ ಇದನ್ನೆಲ್ಲ ವಿನಾಶ ಮಾಡಿದ್ದೀವಿ, ಈಗ ನಾವೇ ಇದನ್ನ ಪುನರುಜ್ಜೀವನ ಮಾಡ್ತಾ ಇದ್ದೀವಿ. ಸೊ ಕಾರ್ಯಾಗಾರವನ್ನ ಮಾಡಿದ್ದೀವಿ, ತಾವೆಲ್ಲ ಭಾಗವಹಿಸಿದ್ದೀರಿ. ಇದಕ್ಕೆಲ್ಲ ಒಂದು ಸಕ್ಸಸ್ ಅನ್ನ ಮಾಡಬೇಕು, ಇದನ್ನ ಕಾರ್ಯಾಗಾರವನ್ನ ಯಶಸ್ವಿ ಮಾಡಬೇಕು ಅಂತ ಹೇಳಿ ತಮ್ಮ ಎಲ್ಲರಲ್ಲೂ ಕೂಡ ಕೇಳ್ತೀನಿ.
ತಾವು ಕೂಡ ಸಹಕಾರ.
ದಿನ
ಪ್ರಚಾರ ಕೊಟ್ಟು
ತಾವು ಪ್ರಚಾರ ಮಾಡ್ತಾ ಇದ್ದೀರಿ. ತಾವು ಇದು ಮಾಧ್ಯಮ ಇದು ಇದು ಏನು ಬಂದು ಇವತ್ತು ಈ ಕಾರ್ಯಕ್ರಮಕ್ಕೆಲ್ಲ ತಾವೆಲ್ಲ ಆಗಮಿಸಿ ಇದನ್ನ ಆ, ಮಾಧ್ಯಮದ ಮುಖಾಂತರ ಈಗ ಏನಂದ್ರೆ ಏನೇ ನಾವು ಎಷ್ಟೇ ಬ ಮಾಧ್ಯಮನೇ ಈಗ ನಮಗೆ ಜನರಿಗೆ ಕ್ವಿಕ್ಕಾಗಿ ಬಹಳ ವೇಗವಾಗಿ ಮತ್ತೆ ಆ, ಅದನ್ನ ನಂಬುವಂಥದ್ದು ಮಾಧ್ಯಮಗಳನ್ನೇ. ಸೊ ನೀವು ಹೇಳಿದರೆ, ನಿಮ್ಮ ಮುಖಾಂತರ ಪ್ರಸಾರ ಆದರೆ ಹೆಚ್ಚು ಹೆಚ್ಚು ಇದು ಆ, ಜನಪ್ರಿಯ ಆಗ್ತದೆ ಬಿದಿರು ಬೆಳೆ ಬೆಳಿಲಿಕ್ಕೆ.
ತಮ್ಮ ಹೆಸರು ಮೇಡಮ್ ಏನಾಗಿದೆ?
ನನ್ನ ಹೆಸರು ನಂದಿನಿ ಕುಮಾರಿ ಅಂತ ಹೇಳಿ, ನಾನು ಕೃಷಿ ತಂತ್ರಜ್ಞರ ಸಂಸ್ಥೆಯ ಅಧ್ಯಕ್ಷರು.